ನಾಡಿನ ಸಮಸ್ತ ಜನತೆಗೆ ಶ್ರೀ ಭಕ್ತ ಕನಕದಾಸರ 537ನೇ ಜಯಂತ್ಯೋತ್ಸವದ ಹೃದಯಪೂರ್ವಕ ಶುಭಾಶಯಗಳು. ಶುಭಾಶಯ ಕೋರುವವರು ಕೆ ಬಸವಂತಪ್ಪ, ಜಿಲ್ಲಾ ಕುರುಬ ಸಮಾಜದ ಅಧ್ಯಕ್ಷರು, ಬಿ ಬಸವರಾಜ್, ಈಶಪ್ಪ ಈರಣ್ಣ, ನಗರಸಭೆ ಮಾಜಿ ಸದಸ್ಯರು, ನಾಗೇಂದ್ರಪ್ಪ ಮಠಮಾರಿ, ನಾಗರಾಜ್, ಶೇಖರ್ ವಾರದ, ಹನುಮಂತಪ್ಪ ವಕೀಲರು, ತಾಲೂಕು ಅಧ್ಯಕ್ಷರು, ಶಂಕರ್ ಪಾಟೀಲ್, ಸಂಗಮೇಶ್ ಭಂಡಾರಿ, ಹನುಮಂತಪ್ಪ ಜಾಲಿಬೆಂಚಿ, ಶ್ರೀನಿವಾಸ್ ಬಡ್ಡೆಪ್ಪ ಹಾಗೂ ಶ್ಯಾಮಮೂರ್ತಿ ಮಹೇಶ್. ಆದರೆ ನಿನ್ನೆ ಜರುಗಿದ ಪಿಡಿಒ ಪರೀಕ್ಷೆಗಳಲ್ಲಿ ತಮ್ಮ ವೈಯಕ್ತಿಕ ಕಾರಣಗಳು ಇರಬಹುದು, ಪರೀಕ್ಷಾ ಅಭ್ಯರ್ಥಿಗಳಿಗೆ ಪರೀಕ್ಷೆ ದಿನಾಂಕದ ಮಾಹಿತಿ ಸಿಗದ ಕೊರತೆ ಇರಬಹುದು, ಮಾಹಿತಿ ಇದ್ದರೂ ಹೊರ ಜಿಲ್ಲೆಯಿಂದ ರಾಯಚೂರು ಜಿಲ್ಲೆಗೆ ಬರಲು ಸಂಚಾರಕ್ಕೆ ಸಮಯದ ಅಡಚಣೆ ಇರಬಹುದು, ಮಾಹಿತಿ ಮತ್ತು ಪರೀಕ್ಷೆಗೆ ಹಾಜರಾಗಲು ವ್ಯವಸ್ಥೆ ಇದ್ದರೂ ಬೇಡವೆಂಬ ಮನಸ್ಸಿರಬಹುದು ಹಾಗೂ ಪರೀಕ್ಷಾ ಕೇಂದ್ರಕ್ಕೆ ಬಂದ ಮೇಲೂ ಪರೀಕ್ಷೆಗೆ ಕೂರಲು ಬೇಕಾದಂತ ದಾಖಲೆಗಳು ಮತ್ತು ಇನ್ನಿತರ ಸಮಸ್ಯೆಗಳಿಂದ ನೋಂದಣಿಯಾದ ಅಭ್ಯರ್ಥಿಗಳ ಸಂಖ್ಯೆಗಿಂತ ಅರ್ಧಕ್ಕರ್ಧದಷ್ಟು ಹಾಜರಾಗಿದ್ದಾರೆ. ನೋಂದಣಿಯಾದ 192 ಪರೀಕ್ಷಾ ಅಭ್ಯರ್ಥಿಗಳಲ್ಲಿ ಪರೀಕ್ಷೆಗೆ ಹಾಜರಾದಂಥ ಅಭ್ಯರ್ಥಿಗಳು ಕೇವಲ 92 ಜನ ಮಾತ್ರ. ತಮ್ಮ ಪರೀಕ್ಷೆಯನ್ನು ನಿಗದಿಪಡಿಸಿದ ಸಮಯದ ಒಳಗೆ ಶಾಂತಿಯುತವಾಗಿ ಪರೀಕ್ಷಾ ಪತ್ರಿಕೆಗಳಿಗೆ ಶಾಂತ ರೀತಿಯಿಂದ ಉತ್ತರ ಬರೆದು ಪರೀಕ್ಷಾ ಕೇಂದ್ರದ ಸಮೀಕ್ಷರ ಅಧಿಕಾರಿಗಳಿಗೆ ತಮ್ಮ ಉತ್ತರ ಪತ್ರಿಕೆಗಳನ್ನು ಒಪ್ಪಿಸಿದರು. ಪರೀಕ್ಷಾ ಕೇಂದ್ರಕ್ಕೆ ತೆರಳುವ ಮೊದಲು ಪರೀಕ್ಷಾ ಅಭ್ಯರ್ಥಿಗಳು ಪ್ರತಿಯೊಬ್ಬರನ್ನು ಸಹಿತ ಮಹಾವಿದ್ಯಾಲಯದ ಪ್ರಾಂಶುಪಾಲರು ಮತ್ತು ಸ್ಥಿರ ಜಾಗೃತಾ ದಳ ಅಧಿಕಾರಿಗಳ ಸಮ್ಮುಖದಲ್ಲಿ ಅಭ್ಯರ್ಥಿಗಳಲ್ಲಿ ಇರುವಂತಹ ಕೆಲವು ವೈಯಕ್ತಿಕ ಸಾಮಗ್ರಿಗಳ ಬಗ್ಗೆ ಮತ್ತು ಅವರ ಮೊಬೈಲ್ ಫೋನ್ಗಳನ್ನು ಪರೀಕ್ಷಾ ಕೇಂದ್ರಕ್ಕೆ ಕೊಂಡೊಯ್ಯಲು ಅನುಮತಿ ನೀಡದೆ ಅವರ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಿ ಒಂದು ಕೊಠಡಿಯಲ್ಲಿ ಅವರ ನಂಬರಿನ ಪ್ರಕಾರ ಸಂಗ್ರಹಿಸಿ ಇಟ್ಟು ಅಭ್ಯರ್ಥಿಗಳನ್ನು ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ಅನುಮತಿ ನೀಡಲಾಯಿತು. ಪರೀಕ್ಷಾ ನಂತರ ಅಭ್ಯರ್ಥಿಗಳು ತಮ್ಮ ಮೊಬೈಲ್ಗಳನ್ನು ತೆಗೆದುಕೊಂಡು ಹೋದರು. ಈ ಸಂದರ್ಭದಲ್ಲಿ ಸ್ಥಿರ ಜಾಗೃತಿ ದಳ ಅಧಿಕಾರಿ ಮಂಜುಳಾ ಹಿರೇಮಠ್, ಪ್ರಾಂಶುಪಾಲರಾದ ಡಾಕ್ಟರ್ ಶ್ರೀನಿವಾಸ್ ರಾಯಚೂರ್ಕರ್, ವಾಗೀಶ್ ಗವಾಯಿ, ಸುಶೀಲಾ ಎಫ್ಡಿಎ, ನಾಗಭೂಷಣ್, ಹೆಚ್ಚುವರಿ ಸಮೀಕ್ಷಕರು ವೆಂಕೋಬ್ರಾವ್, ವೆಂಕಟೇಶ ಸಂವೀಕ್ಷಕರು, ಡಾಕ್ಟರ್ ಅಲ್ಲಪ್ಪ ಸಂವೀಕ್ಷಕರು, ಶಾಂತಮ್ಮ ಅಜಗರಣಿ ಸಂವೀಕ್ಷಕರು, ನೀಲಕಂಠ ಸಂವೀಕ್ಷಕರು, ಹುಲೇಶ್ ಪೂಜಾರಿ ಸಂವೀಕ್ಷಕರು, ಮಹಾವಿದ್ಯಾಲಯದ ಸಿಬ್ಬಂದಿ ಹಾಗೂ ಪರೀಕ್ಷಾ ಅಭ್ಯರ್ಥಿಗಳು ಉಪಸ್ಥಿತರಿದ್ದರು.